ನಮ್ಮನ್ನಗಲಿದ ಪತ್ರಕರ್ತರಿಗೆ ನುಡಿನಮನ ಸಲ್ಲಿಸಿದ ಕರ್ನಾಟಕ ಪತ್ರಕರ್ತರ ಸಂಘ. ಕರ್ನಾಟಕ ಪತ್ರಕರ್ತರ ಸಂಘದ ವತಿಯಿಂದ ವಿಜಯನಗರ ಜಿಲ್ಲೆ ಕೂಡಲ್ಗಿ ಪಟ್ಟಣದ ಸಂತ ಮೈಕಲ್ ಸ್ಕೂಲ್ನಲ್ಲಿ ನಮ್ಮನ್ನಗಲಿದ ಪತ್ರಕರ್ತರಿಗೆ ನುಡಿನಮನ ಧ್ಯೇಯದೊಂದಿಗೆ ವಿಶ್ವ ಪತ್ರಿಕಾ ದಿನಾಚರಣೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೂಡಲ್ಗಿ ಹಾಗೂ ಕೊಟ್ಟೂರು ತಾಲೂಕಿನ ಪತ್ರಿಕಾ ರಂಗದ ಮೂಲಕ ಸಮಾಜ ಸೇವೆ ಮಾಡಿ ಮಡಿದ ಹಿರಿಯ ಹಾಗೂ ಯುವ ಪತ್ರಕರ್ತರ ತ್ಯಾಗವನ್ನ ನೆನಪಿಸಿಕೊಳ್ಳುವ ಮೂಲಕ ನುಡಿನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮನ್ನಗಲಿದ ಪ್ರತಿಯೋರ್ವ ಪತ್ರಕರ್ತರ ಹೆಸರಿನಲ್ಲಿ ಒಂದು ಗಿಡದಂತೆ ಮಡಿದ ಎಲ್ಲ ಪತ್ರಕರ್ತರ ಹೆಸರಿನಲ್ಲಿ ಸಂತ ಮೈಕಲ್ ಶಾಲೆಯ ಅಂಗಳದಲ್ಲಿ ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ತಹಶೀಲ್ದಾರರಾದ ವಿಕೆ ನೇತ್ರಾವತಿಯವರು ಗಿಡ ನೆಟ್ಟು ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪತ್ರಕರ್ತರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಹಾಗೂ ಪ್ರಸ್ತುತ ಸನ್ನಿವೇಶದಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ್ದಾರೆಂದರು. ಡಿವೈಎಸ್ಪಿ ಮಲ್ಲೇಶ್ ದೊಡ್ಡ ಮಾತನಾಡಿ, 2-3 ದಶಕಗಳ ಹಿಂದೆ ಪತ್ರಕರ್ತರು ಸಮಾಜ ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಿದ್ರು. ಆದರೆ ಈಗ ಪರಿಸ್ಥಿತಿ ಬದಲಾಗಿದ್ದು ರಂಗದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಮರೆಯಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ರು. ಪತ್ರಿಕಾ ರಂಗ ಸಮಾಜ ಸೇವಾ ರಂಗವಾಗಿತ್ತು. ಪ್ರಸ್ತುತ 80%ರಷ್ಟು ವ್ಯಾಪಾರೋದ್ಯಮವಾಗಿ ಮಾರ್ಪಟ್ಟಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಸಿದ್ದರಾಮ್ ಹಿರೇಮಠವರು ಮಾತನಾಡಿ, ನಮ್ಮನ್ನಗಲಿದ ಪತ್ರಕರ್ತರೊಂದಿಗಿನ ತಮ್ಮ ಒಡನಾಟವನ್ನ ನೆನಪಿಸಿಕೊಂಡ್ರು. ಅವರ ಅತ್ಯಮೂಲ್ಯ ಅಮೋಘವಾದ ಸೇವೆಯನ್ನ, ಬಹು ಅಪರೂಪದ ಸನ್ನಿವೇಶದ ಸಂದರ್ಭಗಳನ್ನ ವಿವರಿಸಿ ಸವಿ ಸವಿ ನೆನಪುಗಳನ್ನ ಹಂಚಿಕೊಂಡ್ರು. ಕರ್ನಾಟಕ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಬಿಎಚ್ಎಸ್ ರಾಜು, ಸೆಂಟ್ ಮೈಕಲ್ ಶಾಲೆಯ ವ್ಯವಸ್ಥಾಪಕರು ಹಾಗೂ ಪ್ರಾಂಶುಪಾಲರಾದ ವಿಜಯರಾಜ್ ಗಂಟೆಯಾಳ್, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಕಾಟೇರ ಹಾಲೇಶ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಗುಡೇಕೋಟೆ ಶ್ರೀಮತಿ ವಿಶಾಲಾಕ್ಷಮ್ಮ ರಾಜಣ್ಣ, ದಲಿತ ಮುಖಂಡರಾದ ಎಸ್ ದುರ್ಗೇಶ್ ಮಾತನಾಡಿದರು. ಕರ್ನಾಟಕ ಪತ್ರಕರ್ತರ ಸಂಘದ ಕೂಡಲ್ಗಿ ತಾಲೂಕಾಧ್ಯಕ್ಷರಾದ ಸಾಲುಮನಿ ರಾಘವೇಂದ್ರ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಕರ್ನಾಟಕ ಪತ್ರಕರ್ತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಎಸ್ ಮುರಳೀಧರ ಶೆಟ್ರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಾಧ್ಯಕ್ಷರಾದ ಸುನೀಲ್ ಗೌಡ್ರು, ಕಾರ್ಯದರ್ಶಿಗಳಾದ ಗಿರೀಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್, ಶಾಮಿಯಾನ ಸಪ್ಲೈಯರ್ಸ್ ಸಂಘದ ಅಧ್ಯಕ್ಷರಾದ ಮೆಕ್ಲರ್ ಚಂದ್ರಪ್ಪ ವೇದಿಕೆಯಲ್ಲಿದ್ದರು.
ಇದೇ ಸಂದರ್ಭದಲ್ಲಿ ನಮ್ಮನ್ನಗಲಿದ ಪತ್ರಕರ್ತರ ಕುಟುಂಬದ ಸದಸ್ಯರನ್ನ ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನ ಮಾಡಲಾಯಿತು. ಸಂತ ಮೈಕಲ್ ಶಾಲೆಯ ಬೋಧಕರು ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಕೂಡಲ್ಗಿ, ಕೊಟ್ಟೂರು ತಾಲೂಕುಗಳ ಪತ್ರಕರ್ತರು, ನಮ್ಮನ್ನಗಲಿದ ಪತ್ರಕರ್ತರ ಕುಟುಂಬದ ಸದಸ್ಯರು, ನಾಗರಿಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಕರ್ನಾಟಕ ಪತ್ರಕರ್ತರ ಸಂಘದ ಕೂಡಲ್ಗಿ ತಾಲೂಕಿನ ಪದಾಧಿಕಾರಿಗಳು, ಸರ್ವ ಸದಸ್ಯರು ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ವಾಸವಿ ಶಾಲೆಯ ಶಿಕ್ಷಕ ವೀರೇಶ್ ಅವರು ಕಾರ್ಯಕ್ರಮ ನಿರೂಪಿಸಿ ವಂದಿಸಿದ್ರು. ವರದಿಗಾರರು VG Rishabhendra, Chanakya express news bureau, Kudligi.
Sir, Raju sir, ಈ ಕಡೆ ಬರ್ರಿ ನೀವು, ಈ ಕಡೆ ರಾಜು ಸರ್, ಈ ಕಡೆ ಬಾ.
ಸರ್, ಸರ್, ಹಿಂಗ್ ಕ್ರಾಸ್ ಆಗಿ ಸರ್. ಕ್ರಾಸ್ ಸರ್, ಹಿಂಗ್ ಕ್ರಾಸ್ ಆದ್ರೆ ಸ್ವಲ್ಪ ಹಿಂದಕ್ಕೆ ಬರ್ರಿ, ಕ್ರಾಸ್.
ಹೌದು ಸರ್, ಮತ್ತೆ ಹುಣಸೆ ನಾಡಲ್ಲ ನಮ್ಮ ತಾಲೂಕು. ಇಲ್ಲ, ಅಲ್ಲಿ ಅಲ್ಲಿ. ಈ ಮೂಲಿ ನೆನ್ಪಿಟ್ಕೊಂತ ಸರ್ ಕಂಪ್ಲೀಟ್. ಹೌದು ಹೌದು ಸರ್, ನೀವು ಖರೀದಿ ಮಾಡೋದು ಮಾಡಿ ಸರ್, ನಿಮಗೆಲ್ಲ ಖರೀದಿ ಮಾಡಿಬಿಟ್ರೆ ಅವಾಗಲೇ ಚೆನ್ನಾಗಿತ್ತು ಸರ್. ಹಾಕಿನ ತಗೋಣ. ನೀವು ಬಾರ.
ಹೋಗೋಣ ದುರ್ಗೇಶಣ್ಣ.
ನಮ್ಮ ಸಂವಿಧಾನದ ನಾಲ್ಕನೇ ಅಂಗ ಅಂತೇಳಿ. ಅಷ್ಟೇ ಅಲ್ಲ, ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ಸಮಾಜದ ಕನ್ನಡಿ ಅದು. ಏನು ನಡೀತಾ ಇದೆ ಅನ್ನೋದನ್ನ ಏನಿದೆ ಜನರ ಮುಂದೆ ತೋರಿಸುವಂಥ ಒಂದು ಸಿಸ್ಟಮ್ ಪತ್ರಿಕೋದ್ಯಮ. ಹಾಗಾಗಿ ಇವತ್ತು ಆಮೇಲೆ ಅದು ಕೇವಲ ಪತ್ರಿಕೆಯಾಗಿ ಉಳಿದಿಲ್ಲ, ಈಗ ಉದ್ಯಮ ಆಗಿದೆ ಅದು. ಅದು ಒಂದು ಇಂಡಸ್ಟ್ರಿ ಆಗಿದೆ ಈಗ. ಹೀಗಾಗಿ ಇವತ್ತು ಬಹಳಷ್ಟು ಪತ್ರಿಕೋದ್ಯಮ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದ್ರ ಜೊತೆಗೆ ಅಷ್ಟೇ ಸವಾಲುಗಳನ್ನು ಕೂಡ ಇವತ್ತು ಎದುರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೀಗಾಗಿ ಇವತ್ತು ಬಹಳಷ್ಟು ಪತ್ರಕರ್ತರು ಅವರ ದೈನಂದಿನ ಬೇಸಿಕ್ ನೀಡ್ಸ್ ಕೂಡ ಪೂರೈಕೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂಥ ಸನ್ನಿವೇಶಗಳನ್ನು ನಾವು ಕಾಣ್ತಾ ಇದ್ವಿ. ಹೀಗಾಗಿ ಅವರದ್ದು ಏನು ನೀಡ್ಸ್ ಇದೆ, ಅವ್ರದ್ದು ಕಷ್ಟ ಕಾರ್ಪಣ್ಯ ಇದೆ. ಈಗಿರುವಂಥ ಅಥವಾ ಮುಂಬರುವಂಥ ಯಾವುದೇ ಚುನಾಯಿತ ಸರ್ಕಾರಗಳು ಅವರ ಅಹವಾಲುಗಳಿಗೆ ಮನಗಾಣಬೇಕು, ಅವರ ಕಷ್ಟ ಕಾರ್ಪಣ್ಯಗಳಿಗೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.